ಎಲ್ರಿಗೂ ನಮಸ್ಕಾರ. ಯಾರಾದರೂ ಪೀಸ್ಫುಲ್ಲಾಗಿ ನೆಮ್ಮದಿಯಾಗಿ farmland ಇಲ್ಲ ಒಳ್ಳೆ ಎನ್ವಿರಾನ್ಮೆಂಟಲ್ಲಿ ಹೋಗಿ ಸ್ಟೇ ಆಗಬೇಕು, ಇಲ್ಲ ಬಂದು ವೀಕ್ಲಿ ಟೂ ಡೇಸ್ ಇರಬೇಕು, ಇಲ್ಲ ಫ್ಯಾಮಿಲಿ ಸಮೇತ ಮಕ್ಕಳ ಜೊತೆ ಬಂದು ಸ್ಟೇ ಆಗಬೇಕು, ಇಲ್ಲ ಬಂದು ಹೋಗೋ ಥರ ಇರಬೇಕು ಅಂದರೆ, ವೀಕ್ಲಿ ಮಂತ್ಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗಬೇಕು ಅಂದರೆ ಇದನ್ನು ದಯವಿಟ್ಟು ಈ ಲ್ಯಾಂಡನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಅಷ್ಟೇ ಸುತ್ತಮುತ್ತ ಪೀಸ್ಫುಲ್ಲಾಗಿದೆ, ವೆದರು ಹಾಗೆ ಇದೆ, ಎನ್ವಿರಾನ್ಮೆಂಟು ಹಂಗೆ ಇದೆ. ಬಿಹೈಂಡ್ ನಿಮಗೆ mountain view ಬರುತ್ತೆ, ಸುತ್ತಮುತ್ತ ನಿಮಗೆ ಫುಲ್ಲಿ ಗ್ರೀನರಿ ಲ್ಯಾಂಡ್ ಇದು. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮಗೆ ಲ್ಯಾಂಡ್ ಮತ್ತು ಲೊಕೇಶನ್ ತುಂಬ ಚೆನ್ನಾಗಿದೆ, ಪ್ರೈವೇಸಿಯಾಗಿ ಚೆನ್ನಾಗಿದೆ, near village ಇದೆ, ಸೇಫ್ಟಿ ಇದೆ. ಸೊ ಯಾವುದಕ್ಕೂ ತೊಂದರೆ ಇಲ್ಲ. ಇದು ಕೆಂಗೇರಿಯಿಂದ ನಲವತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ ಸಿಕ್ಸ್ ಕಿಲೋಮೀಟ್ರ್ ಆಗುತ್ತೆ. ಇದು near Ramanagara Channapatna. Thirty seven ಗುಂಟ ಇದು, ಮೂವತ್ತೇಳು ಗುಂಟೆ ಕೋಕೋನಟ್ farmland. ಇದು west face tar road attach. ನಿಮಗೆ ಸೆವೆಂಟಿ ಫೀಟ್ ನಿಮಗೆ ರೋಡ್ ಫೇಸಿಂಗ್ ಬರುತ್ತೆ. General property, rectangle ಶೇಪಲ್ಲಿದೆ ಲ್ಯಾಂಡ್ ಇದು. red soil, flat ಆಗಿದೆ ಲ್ಯಾಂಡ್. ವಾಟರ್ ಸೋರ್ಸ್ ಎಲ್ಲ ಸುನ್ ತುಂಬ ಚೆನ್ನಾಗಿದೆ. ಮತ್ತು ಸುತ್ತಮುತ್ತ ಸೊ ನಿಯರೆಸ್ಟ್ ಎಲ್ಲ ಲೇಕ್ಗಳು, ಕೆರೆಗಳು ಬರುತ್ತೆ. ಬೋರ್ವೆಲ್ ಹಾಕ್ಸ್ಕೋಬೇಕು ನೀವು, ಬೋರ್ವೆಲ್ ಇಲ್ಲ ಬೋರ್ವೆಲ್ ನೀವು ಹಾಕ್ಸ್ಕೋಬೇಕು. ಅದೇನು ಎಕ್ಸ್ಟ್ರಾ ನಿಮಗೆ one to one and half lakh ಆಗುತ್ತೆ ಅಷ್ಟೇ, ಜಾಸ್ತಿ ಏನೋ ನಿಮಗೆ ಎಕ್ಸ್ಪೆನ್ಸಸ್ ಆಗೋಲ್ಲ. near village ಇದೆ ಮತ್ತು ಪಕ್ಕದಲ್ಲೇ ನಿಮಗೆ ಬಸ್ ರೂಟ್ ಬರುತ್ತೆ. ಇದು ಪಕ್ಕಾ legal property, ready to registration property, title clear ಆಗಿದೆ, ಡೈರೆಕ್ಟ್ ಓನರ್ ಸಿಟ್ಟಿಂಗ್ ಇದು. ಓನ್ಲಿ this property ಮಾತ್ರ ನಿಮಗೆ ಡೈರೆಕ್ಟ್ ಓನರ್ ಸಿಟ್ಟಿಂಗ್ ಅಲ್ಲ. ಪ್ರತಿಯೊಂದು ನಾನೇನು ಅಪ್ಲೋಡ್ ಮಾಡಿದ್ದೀನಿ, ಪ್ರತಿಯೊಂದು ವೀಡಿಯೋ ಮತ್ತು ಪ್ರತಿಯೊಂದು ಪ್ರಾಪರ್ಟಿನೂ ಡೈರೆಕ್ಟ್ ಓನರ್ ಸಿಟ್ಟಿಂಗೇ ಕೊಡ್ತೀನಿ. ನಿಮಗೆ ಅರೌಂಡ್ fifty coconut trees ಬರುತ್ತೆ. ಸೊ ಫಾರ್ಮಿಂಗ್ farmhouse ಮಾಡ್ಕೊಳ್ಳೋದಕ್ಕೆ ತುಂಬ ವ್ಯೂಸು ತುಂಬ ಚೆನ್ನಾಗಿದೆ ಇದು. ಫಾರ್ಮ್ ಹೌಸ್ ಮಾಡ್ಕೊಳ್ಳೋಕ್ಕಂತೂ ಫಸ್ಟ್ ಕ್ಲಾಸಾಗಿದೆ ಫಾರ್ಮ್ ಹೌಸ್ ಮಾಡ್ಕೊಳ್ಳೋದಕ್ಕೆ. ಸೊ ವ್ಯೂಸ್ ಕೂಡ ಅದೇ ಥರನೇ ಇದೆ. ನೀವು ಫಾರ್ಮ್ ಹೌಸ್ ಮಾಡ್ಕೊಳ್ಳೋಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ ನಾನು. ಇಲ್ಲ ಫಾರ್ಮಿಂಗ್ ಇನ್ವೆಸ್ಟ್ಮೆಂಟ್ ಬೇರೆ ಯಾವುದು ನಿಮ್ಗೆ ಯಾವ ಸೂಟ್ ಆಗುತ್ತೋ ಅದನ್ನು ಬಿಲ್ಡ್ ಮಾಡ್ಕೊಬೋದು, ಇಲ್ಲ ನಿಮ್ಗೆ ಯಾವ ಸೂಟ್ ಆಗುತ್ತೋ ಅದನ್ನು ನೀವು ಮಾಡ್ಕೊಬೋದು.
Price two lakh seventy thousand per gunta, ಎರಡು ಲಕ್ಷದ ಎಪ್ಪತ್ತು ಸಾವಿರ ಒಂದು ಗುಂಟೆಗೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮೋರ್ ವೀಡಿಯೋಸ್ಗಾಗಿ ಫಾಲೋ ಮಾಡ್ತಾಯಿರಿ. Thank you.